ಹಲೋ ಫ್ರೆಂಡ್ಸ್, ಹಾಯ್. ನಾನು ಶೋಭಾ ಮಾತಾಡ್ತಾ ಇದ್ದೀನಿ, my YouTube channel. ಇವತ್ತು ಬೆಳಗ್ಗೆನೇ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಂಪಾರ್ಟೆಂಟ್ ಆಗಿದೆ. ಏನಂತಂದರೆ, ಸೊ ಈ ವಿಡಿಯೋದಲ್ಲಿ ಹೇಗೆ ನೀವು ಮೇಕಪ್ ಮಾಡ್ಕೋಬೋದು ಫೇಸ್ಗೆ ಸಿಂಪಲ್ಲಾಗಿ ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ನನ್ನ ಹತ್ರ ಈ ಮೂರು ಪ್ರಾಡಕ್ಟ್ ಇದೆ. ಸೊ ಇದು ಅಂಗಡೀಲಿ ಸಿಗುತ್ತೆ, ನಾನೆಲ್ಲೂ ತೊಗೊಂಡಿಲ್ಲ ಹೊರಗಡೆ, ಮತ್ತು ಮೀಶೋದಲ್ಲೆಲ್ಲೂ ತೊಗೊಂಡಿಲ್ಲ, ಅಂಗಡೀಲಿ ಮಾತ್ರ ತೊಗೊಂಡಿದ್ದೀನಿ. ಈ ಮೂರು ಪ್ರಾಡಕ್ಟನ್ನು ಉಪಯೋಗಿಸ್ಕೊಂಡು ಸಿಂಪಲ್ಲಾಗಿ ಮೇಕಪ್ ಮಾಡ್ಕೊತೀನಿ. ಸೊ ಅದು ಯಾವ ರೀತಿ ಮೇಕಪ್ ಮಾಡ್ಕೊಳೋದು ಅಂತ ನಿಮಗೆ ತೋರಿಸ್ತಾ ಹೋಗ್ತೀನಿ, ಹಾಗೆ ವಾಚ್ ಮಾಡಿ. ಸೊ ಇದು ಫೇಸ್ ಕಚ್ಚೋದು ನೋಡಿ, ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ ನೋಡಿ, ವಾಚ್ ಮಾಡಿ ಹಾಗೇನ. ಸೊ ನೋಡಿ, ಇದು ಈ ರೀತಿ ಇದೆ. ಇದರಿಂದ ಮುಂದ್ಗಡೆಯಿಂದ ಪ್ರೆಸ್ ಮಾಡಿದರೆ ಈ ರೀತಿ ನಮಗೆ ಕ್ರೀಮು ಅಪ್ಲೈ ಬರುತ್ತೆ ನೋಡಿ, ಈ ರೀತಿ ಬರುತ್ತೆ. ಕಲರ್ ಇದೆ, ಫೇಸ್ ಕಲರ್ ಇದೆ. ನಾನು ಅಪ್ಲೈ ಮಾಡ್ತಾ ಹೋಗ್ತೀನಿ. ನಾನು ಫೇಸ್ ಕಲರ್ ಇರೋಂಥದ್ದೇ ತೊಗೊಂಡಿದ್ದೀನಿ, ಜಾಸ್ತಿ ವೈಟ್ ಇದ್ದರೆ ಸೂಟ್ ಆಗಲ್ಲ, ಹಾಗಾಗಿ ಈ ರೀತಿ ಎಲ್ಲ ಕಡೆನೂ ಸ್ಪ್ರೆಡ್ ಆಗಬೇಕು, ಅಪ್ಲೈ ಮಾಡ್ಕೋಬೇಕು ಈ ರೀತಿ. ಎಲ್ಲ ಕಡೆನೂ ಆಗಿದೆ. ಸ್ವಲ್ಪ ನಾನು ಕೊರಳಿಗೂ ಫ್ರೆಂಡ್ಸ್, ಇವಾಗ ಎಲ್ಲ ಕಡೆನೂ ಅಪ್ಲೈ ಆಗಿದೆ. ಜಸ್ಟ್ ಇದನ್ನ ನಾನು ಐಬ್ರೋ ಪೆನ್ಸಿಲ್ ಮಾಡ್ಕೊತಾ ಇದ್ದೀನಿ. ನಾನು ಐಬ್ರೋ ಮಾಡಿಸ್ಕೊಳೋದಿಲ್ಲ ಜಾಸ್ತಿನ, ಯಾಕಂದರೆ ನನಗೆ ಅಷ್ಟೊಂದು ಐಬ್ರೋಸ್ ಡಾರ್ಕ್ ಇಲ್ಲ. ಹಾಗಾಗಿ ನಾನು ಮೂರು ತಿಂಗಳಿಗೆ ನಾಲ್ಕು ತಿಂಗಳಿಗೆ ಈ ಥರ ಅಪರೂಪಕ್ಕೆ ಮಾಡಿಸ್ಕೊತೀನಿ. ನೋಡಿ, ಅದು ಎಷ್ಟಿದೆಯೋ ಅಷ್ಟಕ್ಕೇ ಶೇಪ್ ಕೊಟ್ಕೊತ ಹೋಗ್ತೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಐಬ್ರೋಸು. ಈ ರೀತಿ ನೋಡಿ, ಸಿಂಪಲ್ಲಾಗೆ ಮಾಡ್ಕೋಬೋದು. ಮನೇಲಿ ಏನಿಲ್ಲ ಅಂತಂದ್ರೂ ಇಷ್ಟು ಈ ಮೂರಿದ್ರೆ ಸಾಕು, ಚೆನ್ನಾಗಿ ರೆಡಿ ಆಗ್ಬೋದು. ನಾನು ಇಷ್ಟೇ ದಿನಾಲೂ ಮೇಕಪ್ ಮಾಡ್ಕೊಳ್ಳೋದು, ಜಾಸ್ತಿ ಏನು ಹೆವಿ ಮೇಕಪ್ ಮಾಡ್ಕೊಳ್ಳಲ್ಲ, ಸ್ಕಿನ್ನೆಲ್ಲ ಡ್ಯಾಮೇಜ್ ಆಗುತ್ತೆ ಅಂತ. ಬೇರೆ ಯಾವ ಪ್ರಾಡಕ್ಟು ಯೂಸ್ ಮಾಡಲ್ಲ ಅಷ್ಟಾಗಿಲ್ಲ. ಸೊ ನೋಡಿ, ಈ ರೀತಿ ಒಂದು ಸರಿ ಈ ಥರ ಅಂದ್ಕೊಂಡ್ರೆ ಐಬ್ರೋ ಆಗಿದೆ ಅನ್ನೋ ಥರನೇ ಕಾಣಿಸ್ತಿದೆ. ನನಗೆ ಇಲ್ಲಿ ಸ್ಪೇಸು ಜಾಸ್ತಿ ಇದೆ, ನಾನು ಇಲ್ಲೆಲ್ಲ ಶೇಡ್ ಮಾಡ್ತೀನಿ ಸ್ವಲ್ಪ ಚೆನ್ನಾಗಿ, ಹಾಗಾಗಿ ಚೆನ್ನಾಗಿ ಬರುತ್ತೆ. ಹಾಂ, ಇವಾಗ ಚೆನ್ನಾಗಾಗಿದೆ. ಇವಾಗ ಕರೆಕ್ಟ್ ಇದೆ. ಸೊ ಈ ರೀತಿ ಆದಮೇಲೆ ಇವಾಗ ಲಿಪ್ಟಿಕ್ ಅಪ್ಲೈ ಮಾಡ್ತೀನಿ. ಇದು ಲಿಪ್ಟಿಕ್ಕು.
ನೋಡಿ ಈ ರೀತಿ. ಸೊ ಇದರಲ್ಲೇ ಶೇಪ್ ಕೊಡ್ಬೋದು ನಾವು ಸೈಡ್. ನೋಡಿ ಈ ರೀತಿ ಡಿಸೈನು. ನೋಡಿ ಇದು ಶೇಪ್ ಲೈನ್ ಕೊಡ್ಬೋದು ನೋಡಿ ಈ ರೀತಿ. ಇಲ್ಲೆಲ್ಲ ಶೇಪ್ ಬರುತ್ತಲ್ಲ ಆ ಥರ, ಅದು ಶೇಪ್ ಔಟ್ ಇದರಲ್ಲೇ ಕೊಡ್ತಾಯಿದ್ದೀನಿ ನಾನು, ಚೆನ್ನಾಗಿ ಬರುತ್ತೆ. ಸೊ ಈ ರೀತಿ ರೆಡಿಯಾಗಿದ್ದೀನಿ. ಇದರಲ್ಲೇ ನಾನು ಇವಾಗ ಐಬ್ರೋಗೆ ಸ್ವಲ್ಪ ಆ್ಯಡ್ ಮಾಡ್ತೀನಿ, ಐಗೆ ಹಾಕ್ಕೊತೀನಿ ಸ್ವಲ್ಪ ಕಲರ್ಗೆ. ನೋಡಿ ನಾವು ಐ ಶ್ಯಾಡೋನ ಇದರಲ್ಲೇ ಆ್ಯಡ್ ಮಾಡ್ತಾ ಇರೋದು. ಈ ರೀತಿ ಬೇಕಂದರೆ ನೀವು ಕೆನ್ನೆಗೂ ಸ್ವಲ್ಪನ ಚೆನ್ನಾಗಿ ಕಾಣಿಸ್ಬೇಕಂತ ಅಪ್ಲೈ ಮಾಡ್ಕೋಬೋದು ಈ ರೀತಿ ಸ್ವಲ್ಪನೇ. ಇದು ಸಿಂಪಲ್ ಮೇಕಪ್, ನೀವು ಕೂಡ ಈ ಥರ ಮಾಡ್ಕೋಬೋದು. ಈ ರೀತಿ ನೋಡಿ ಇವಾಗ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಹೇಗಿದೆ ಫ್ರೆಂಡ್ಸ್ ನಾನು ರೆಡಿಯಾಗಿರೋದು. ಹಾಗೆ ನಾನು ಹೇರ್ ಸ್ಟೈಲ್ ಸ್ವಲ್ಪ ಚೇಂಜ್ ಮಾಡ್ಕೊತೀನಿ. ಇವಾಗ ತುಂಬ ಚೆನ್ನಾಗಿ ಲುಕ್ ಬರುತ್ತೆ. ನಾನಿಲ್ಲಿ ಕ್ರಾಫ್ ಹಾಕ್ತೀನಿ, ಕ್ರಾಫ್ ಹಾಕ್ಬಿಟ್ಟು ಚೆನ್ನಾಗಿ ರೆಡಿ ಮಾಡ್ಕೊತೀನಿ. ಸುಮ್ಮನೆ ಸ್ವಲ್ಪ ಈ ಥರ ರೌಂಡ್ ಮಾಡಿಬಿಟ್ಟು ಹಿಂಗೆ ಸುಮ್ಮನೆ ಈ ಥರ ಹಾಕ್ಕೊತೀನಿ, ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ ಅಂತ. ನೋಡಿ ಈ ರೀತಿ. ಹಾಂ, ಇವಾಗ ಫಂಕ್ಷನ್ಗೆಲ್ಲ ಈ ಥರ ರೆಡಿಯಾಗೋದು ಸಿಂಪಲಾಗಿ ಚೆನ್ನಾಗಿರುತ್ತೆ.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಫೇಸ್, ಚೆನ್ನಾಗಿದೆಯಲ್ಲ ಫ್ರೆಂಡ್ಸ್? ಸೊ ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ನೀವು ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ. ಹಾಗೆ ನಮ್ಮ ಈ ವಿಡಿಯೋ ನೋಡಿ ಏನನ್ನಿಸ್ತು ಅಂತ ಒಂದ್ಸರಿ ಕಮೆಂಟ್ ಮಾಡಿ ಫ್ರೆಂಡ್ಸ್, ಮರೀದಾನೆ. ಓಕೆ ಫ್ರೆಂಡ್ಸ್, ಹೊಸಾಗಿ ನೋಡ್ತಾ ಇರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ವಾಚ್ ಮಾಡೋದಕ್ಕಾಗಿ ಧನ್ಯವಾದಗಳು. Thank you friends, bye bye. Hi friends, ನಾನು ಈ ರೀತಿ ರೆಡಿಯಾಗಿದ್ದೀನಿ. ಇವಾಗ ಹೇಗಿದೆ ಅಂತ ನೀವು ಒಂದ್ಸರಿ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ವಾಚ್ ಮಾಡೋದಕ್ಕಾಗಿ ಧನ್ಯವಾದಗಳು. Thank you.